ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕಿಯರು, ಶಿಕ್ಷಕರು ಎಲ್ಲರೂ ಕೂಡ ನಾನು ಅವರಿಗೆ ಕೃತಜ್ಞತೆಗಳನ್ನು ತಲುಪಿಸುತ್ತಾ, ಈ ಒಂದು ವೇದಿಕೆ ಮೇಲೆ ನಮ್ಮ ಜೊತೆ ಇವತ್ತು ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ ಎಲ್ಲ ಈ ಊರಿನ ಗ್ರಾಮಸ್ಥರು, SDMC ಅಧ್ಯಕ್ಷರುಗಳು, ಸದಸ್ಯರುಗಳು, ಆಮೇಲೆ ಈ ಕ್ಲಸ್ಟರ್ನ ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು, ಶಿಕ್ಷಕಿಯರು, ಸಹ ಶಿಕ್ಷಕರು, ಸಹ ಶಿಕ್ಷಕಿಯರು ಎಲ್ಲರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಆಮೇಲೆ ನಮಗೆ ಉತ್ತಮವಾದಂಥ ಒಂದು ಆಹಾರವನ್ನು, ಮಧ್ಯಾಹ್ನದ ಊಟವನ್ನು ಬಡಿಸಿರುವಂಥ ಎಲ್ಲ ಅಡುಗೆಯವರಿಗೆ, ಮತ್ತು ಎಸ್ಪೆಷಲಿ ತಮ್ಮದೇ ಆದಂಥ ಒಂದು ನಿಟ್ಟಿನಲ್ಲಿ ಅವರವ್ರದ್ದೇ ಆದಂಥ ಟ್ಯಾಲೆಂಟ್ ತೋರಿಸಿರುವಂಥ ಎಲ್ಲ ಮಕ್ಕಳಿಗೂ ಕೂಡ ನಮಸ್ಕಾರಗಳನ್ನ, ಕೃತಜ್ಞತೆಗಳನ್ನು ತಲುಪಿಸ್ತೇನೆ. ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಮಕ್ಕಳೇ, ನಿಜವಾಗ್ಲೂ ನಮಗಂತೂ ಖುಷಿ ಆಯ್ತು. ನಾವೇನೋ ಒಂದು ಕಾರ್ಯಕ್ರಮ ಮಾಡ್ತೀವಿ, ಏನಪ್ಪಾ ಅಂತಂದ್ರೆ ಏನೇ ಮಾಡಿದಾಗ ಅದಕ್ಕೊಂದು ರಿಸಲ್ಟ್ ಬೇಕು, ಔಟ್ಪುಟ್ ಬೇಕು ಅಂತ ಹೇಳ್ಬಿಟ್ಟು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ನಿಮ್ದು ಆಮೇಲೆ ಗಲಾಟೆ ಮಾಡಬಾರ್ದು. ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ಹೇಳಿ ಹೇಳಿ. ಇದನ್ನ ಯಾಕೆ ಹೇಳ್ತೀವಿ ಅಂತಂದ್ರೆ, ನೀವು ಯಾವತ್ತಾದ್ರೂ ಗಲಾಟೆ ಮಾಡ್ತಾ ಇದ್ರೆ ನೀವು ಗಲಾಟೆಯನ್ನ ಕಡಿಮೆ ಮಾಡ್ಲಿಕ್ಕೋಸ್ಕರ ಇದನ್ನ ಹೇಳ್ತೀವಿ, ಅರ್ಥ ಆಯ್ತಲ್ಲ? ಸೊ ಅದನ್ನ ಹೇಳಿದ ತಕ್ಷಣ ಏನ್ ಮಾಡ್ಬೇಕು ನೀವು, ಓ ಇನ್ಮೇಲೆ ಗಲಾಟೆ ಮಾಡಬಾರ್ದು ಅಂತ ನೀವು ತಿಳ್ಕೊಬೇಕು. ನೀವು ಯಾವಾಗ ಆ ಶಿಸ್ತನ್ನ ಬೆಳೆಸ್ಕೊಳ್ತೀರೋ ಆವಾಗ ನಂಬರ್ 1 ಸ್ಟೂಡೆಂಟ್ಸ್ ಆಗ್ತೀರಾ, ಅರ್ಥ ಆಯ್ತಲ್ಲ? ಯಾರು ಗಲಾಟೆ ಮಾಡಬಾರ್ದು. ಸೊ ಹಾಗಾಗಿ ಇವತ್ತೇನು ಈಗಾಗಲೇ ನಾವೆಲ್ಲ ಕೂಡ ವೀಕ್ಷಣೆ ಮಾಡಿದ್ವಿ, ಮಕ್ಕಳು ಡ್ಯಾನ್ಸ್ ಅನ್ನ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಮತ್ತೆ ಬೆಳಗ್ಗೆಯಿಂದ ಅನೇಕ ರೀತಿಯಾದಂಥ ಒಂದು ಕಲೆ ಅನ್ನ ತೋರಿಸಿರ್ತಾರೆ ಮಕ್ಕಳು. ನಿಜವಾಗ್ಲೂ ನಮ್ಗಂತೂ ಖುಷಿ ಆಗುತ್ತೆ. ನಮ್ಗೆ ಇನ್ನೂ ಇದನ್ನ ನಾವು ಬಿಯಾಂಡ್ ಆಗಿ ತಗೊಂಡೋಗ್ಬೇಕಾಗುತ್ತೆ. ಈಗ ಒಂದು ಸ್ಪೋರ್ಟ್ಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಈಗ ಮೊನ್ನೆ ತಾನೇ ಒಂದು ಒಲಿಂಪಿಕ್ಸ್ ಅನ್ನ ನಾವು ನೋಡಿದ್ವಿ, ಪ್ಯಾರಿಸ್ ಒಲಿಂಪಿಕ್ಸ್ ಅಂತ ಹೇಳ್ಬಿಟ್ಟು. ಭಾರತದ ಒಂದು ಪ್ರದರ್ಶನ ತುಂಬಾ ಕಡಿಮೆ ಮಟ್ಟದಲ್ಲಿತ್ತು. ಅದು ನಾವು ಯಾವ ರೀತಿ ತಗೋಬೇಕು ಅದು ಗೊತ್ತಾಗ್ತಾ ಇಲ್ಲ. ನಾವು ತುಂಬಾ ಏನು ನೆಗೆಟಿವ್ ಮೈಂಡಲ್ಲಿ ತಗೋಬೇಕು, ಪಾಸಿಟಿವ್ ಮೈಂಡಲ್ಲಿ ತಗೋಬೇಕು ಅದು ಗೊತ್ತಿಲ್ಲ. ಆ ಒಂದು ಸಬ್ಜೆಕ್ಟ್ ನಾವು ಸೈಡ್ಗಿಟ್ಟಾಗ, ಬಟ್ ಅಲ್ಲಿ ಪರ್ಫಾರ್ಮೆನ್ಸ್ ಮಾತ್ರ ತುಂಬಾ ಕಡಿಮೆ ಇತ್ತಂತ ಹೇಳ್ಬೇಕಾಗುತ್ತೆ. ಸೊ ಯಾಕಂತಂದ್ರೆ ಆ ಉತ್ತೇಜನ ಅನ್ನೋದು ನಮ್ಮ ದೇಶದಲ್ಲಿ ಕಡಿಮೆ ಆಗಿದೆ ಅಂತ ನಾವ್ ಹೇಳ್ಬೇಕಾಗುತ್ತೆ. ಸೊ ಈಗ ಮಕ್ಕಳಲ್ಲಿ ಆ ಉತ್ತೇಜನವನ್ನು ಕೊಡ್ಬೇಕಾಗಿರೋದು, ಮತ್ತೆ ಎಲ್ಲ ಪ್ರತಿಯೊಂದು, ಈ ನಾನು ಪ್ರತಿ ಎಲ್ಲ ಫಂಕ್ಷನ್ಸ್ ಅಲ್ಲೂ ಹೇಳ್ತಾ ಇರ್ತೀನಿ, ಈ ದೇಶವನ್ನ ಕಟ್ಟುವಂತ ಒಂದು ಶಕ್ತಿ ಯಾರಲ್ಲಿದೆ ಅಂದ್ರೆ ಶಿಕ್ಷಕರಲ್ಲಿ ಮಾತ್ರ ಇದೆ.
ಸೊ ಅವ್ರು ಮಾತ್ರ ಈ ಮಕ್ಕಳನ್ನ ಆ ರೀತಿಯಲ್ಲಿ ಬಿಲ್ಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಅಂತ ನಿಟ್ಟಿನಲ್ಲಿ ಈ ಮಕ್ಕಳನ್ನ ಮುಕ್ತವಾಗಿ, ನಾಚಿಕೆ ಮುಕ್ತವಾಗಿ ಮಕ್ಕಳನ್ನ ಪ್ರತಿಯೊಂದು ಆಟಗಳಲ್ಲಿ, ಪ್ರತಿಯೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಂತೆ ಮಾಡುವಂತ ಒಂದು ಜವಾಬ್ದಾರಿ ಶಿಕ್ಷಕರಲ್ಲಿ ಇರುತ್ತೆ. ಸೊ ಆ ಮಕ್ಕಳಿಗೆ ನಾವು ಯಾವ ರೀತಿ ಮೋಟಿವೇಶನ್ ಕೊಡ್ತೀವಿ, ಅಷ್ಟು ಅದ್ಭುತವಾಗಿ ಅವ್ರ ಕಡೆಯಿಂದ ನಾವು ರಿಸಲ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಎಲ್ಲ ಶಿಕ್ಷಕರು ಇವತ್ತೆಲ್ಲ ಏನು ಪರ್ಫಾರ್ಮೆನ್ಸ್ ಮಾಡಿದಿರ ಮಕ್ಕಳು, ನನಗಂತೂ ಒಂದು ಲೆವೆಲ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಬಟ್ ಇನ್ನೂ ನಾವೆಲ್ಲ ಕೂಡ ಎಕ್ಸ್ಪೆಕ್ಟ್ ಮಾಡ್ತೀವಿ. ನಾವು ಬೇರೆ ಬೇರೆ ಪ್ರೈವೇಟ್ ಶಾಲೆಗಳಿಗೆ ಹೋಲಿಸ್ಕೊಂಡಾಗ ಈ ಮಕ್ಕಳು ಅಲ್ಲಿ ಯಥೇಚ್ಛವಾದಂತ ಒಂದು ಎನರ್ಜಿ ಇದೆ, ಅದನ್ನ ಪುಷ್ ಮಾಡಿ ಅವರು ಸ್ವಲ್ಪ ಕಡಿಮೆ ಸಿಗ್ತಾ ಇದೆ. ಆ ಮೋಟಿವೇಶನ್ ಎಲ್ಲೋ ಸ್ವಲ್ಪ ನಮ್ಗೆ ಬೇಕು, ಇನ್ನೂ ಬೇಕು. ಈಗ ಸಿಗ್ತಾ ಇಲ್ಲ ಅಂತ ಹೇಳೋದಕ್ಕಿಂತ ಇನ್ನೂ ಬೇಕು ಅಂತ ನಾನು ಹೇಳ್ತೀನಿ. ಮತ್ತೆ ಬೇರೆ ಬೇರೆ ದೇಶಗಳಿಗೆಲ್ಲ ಕೂಡ ನಾವು ಹೋಲಿಸ್ಕೊಂಡಾಗ ನಾವೆಲ್ಲ ಕೂಡ ಕಾಂಪೀಟ್ ಲೆವೆಲ್ ಅಲ್ಲೇ ನಾವು ಬದುಕಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಮಕ್ಕಳೆಲ್ಲ ಕೂಡ ಮುಂದಿನ ಕೆರಿಯರ್ ಅಲ್ಲಿ ಈ ಒಂದು ಪಾಯಿಂಟ್ಸ್ ಅನ್ನು ಅಳವಡಿಸ್ಕೊಳ್ಬೇಕಾಗುತ್ತೆ. ಸೊ ನಮ್ಮ ಒಂದು ಕಡೆಯಿಂದ ಇವತ್ತು ಮಕ್ಕಳು ಯಾರೆಲ್ಲ ಇವತ್ತು ಫಸ್ಟ್, ಸೆಕೆಂಡು, ಥರ್ಡ್ ಈ ತರ ಪ್ರೈಸಸ್ ತಗೊಂಡಿದ್ದಾರೋ ಅವ್ರಿಗೆಲ್ಲ ಕೂಡ ಒಂದು ವಿಶೇಷವಾದಂತ ಒಂದು ಬಹುಮಾನಗಳನ್ನ ಕೊಡುವಂತ ವ್ಯವಸ್ಥೆಯನ್ನ ನಾವು ಮಾಡ್ಕೊಟ್ಟಿದ್ವಿ. ಸಾರ್ ಈಗಾಗಲೇ ಹೇಳ್ತಾ ಇದ್ರು, ಸುಬ್ರಹ್ಮಣ್ಯ ಸರ್ ಹೇಳ್ತಾ ಇದ್ರು, ಏನು ಗೆದ್ದವ್ರು ಮಾತ್ರ ಗೆಲ್ಲೋ ತರ ಅಲ್ಲ, ಸೋತಿರೋರು ಕೂಡ ಅನ್ನೋ ಅವ್ರ ಕೈ ಕೂಡ ಆ ರೇಸ್ ನಲ್ಲಿ ಗಟ್ಟಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಯಾವಾಗ್ಲೂ ಗೆಲ್ಲೋರಿಗೆ ಸೋತು ಗೆದ್ದಿರುವಂತ ಒಂದು ಟೇಸ್ಟ್ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಸೋತು ಗೆದ್ದವ್ರಿಗೆ ಆ ಒಂದು ಗೆಲುವಿನ ಅರ್ಥ ಗೊತ್ತಾಗುತ್ತೆ, ಆ ಟೇಸ್ಟ್ ಗೊತ್ತಾಗುತ್ತೆ ಅಂತ ನಾನು ಈ ಮುಖಾಂತರ ಹೇಳ್ತೀನಿ. ಸೊ ಹಾಗಾಗಿ ಎಲ್ಲಾ ಮಕ್ಕಳು ಇಲ್ಲಿ ಏನೆಲ್ಲ ಸೇರಿದ್ರೆ, ಎಲ್ಲಾ ಮಕ್ಕಳು ಏನೆಲ್ಲ ಅವರೆಲ್ಲ ಪಾರ್ಟಿಸಿಪೇಷನ್ ಮಾಡಿ ಪ್ರೈಸಸ್ ಗೆದ್ದಿದ್ದೀರಾ, ಫಸ್ಟ್ ತಗೊಂಡಿದ್ದೀರಾ, ಸೆಕೆಂಡ್ ತಗೊಂಡಿದ್ದೀರಾ, ಮತ್ತೆ ಥರ್ಡ್ ತಗೊಂಡಿದ್ದೀರಾ, ಮತ್ತೆ ಕೆಲವರೆಲ್ಲ ಯಾರೆಲ್ಲ ಪ್ರೈಸಸ್ ತಗೊಳಕ್ಕೆ ಆಗಿಲ್ಲ ಅವರೆಲ್ಲ ಎದೆಗುಂದದೆ ಮುಂದಿನ ದಿವಸಗಳಲ್ಲಿ ಕೂಡ ಅವರು ಕೂಡ ಫಸ್ಟ್ ಬರುವಂತ ಒಂದು ಜವಾಬ್ದಾರಿಯನ್ನ, ಒಂದು ಆಸಕ್ತಿಯನ್ನು ತೋರಿಸ್ಬೇಕಾಗುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ಲ ಕೂಡ ಇವತ್ತು ಈ ಒಂದು ನಾಲ್ಕು ಮಾತನ್ನ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ಶಿಕ್ಷಕ ಬಳಗದವರಿಗೆ, ಶಿಕ್ಷಕ ವೃಂದದವರಿಗೆ, ಮುದ್ದು ಮಕ್ಕಳಿಗೆ ಎಲ್ಲರಿಗೂ ವಂದಿಸ್ತೀನಿ.